ಹಾಯ್ ಸ್ನೇಹಿತರೆ, ಒಂದು 4 ವಿಡಿಯೋನ ಕೊನೆ ತನಕ ನೋಡಿ. ಒಂದಷ್ಟು ಗುಲಾಬಿ. ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ, ಟೈಮ್ ಬಂದು ಒಂದು 4 ಗಂಟೆ ಆಗ್ತಾಯಿದೆ. ಈಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಹೊಸ ಮನೆಯಲ್ಲಿ ನಾನು ಫಸ್ಟ್ ವಿಡಿಯೋನ ಶೂಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿನ್ನೆಗೆ ನಮ್ಮನೆ ಗೃಹ ಪ್ರವೇಶ ಆಗಿ ಒಂದು ತಿಂಗಳಾಯಿತು. ಅಂದರೆ ಗೃಹ ಪ್ರವೇಶ ಆಗಿದ್ದ ನೆಕ್ಸ್ಟ್ ಡೇಗೆ ನಾವು ಮನೆ ಶಿಫ್ಟಿಂಗ್ ಎಲ್ಲ ಮಾಡ್ಕೊಂಡ್ವಿ. ಅದ್ರ ಮಧ್ಯೆ ಮನೆ ಶಿಫ್ಟಿಂಗ್ ಅಂದರೆ ನಿಮಗೆ ಗೊತ್ತಿರುತ್ತೆ, ಎಷ್ಟೊಂದೆಲ್ಲ ಕೆಲಸಗಳಿರುತ್ತೆ. ಮತ್ತು ತಂದಿರುವಂಥ ಎಲ್ಲ ಐಟಮ್ಸ್ಗಳನ್ನ ಅದರ ಜಾಗಕ್ಕೆ ಸೇರಿಸೋಷ್ಟೊತ್ತಿಗೆ ಸಾಕಾಗಿ ಹೋಗ್ಬಿಡುತ್ತೆ. ಈಗ ಆಲ್ಮೋಸ್ಟು ಒಂದು ಹಂತಕ್ಕೆ ಕಂಪ್ಲೀಟ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನೂ ಒಂದಷ್ಟು ಮೇಲ್ಗಡೆ ಎಲ್ಲ ಸೆಟ್ ಮಾಡಬೇಕು. ಇನ್ನೂ ಒಂದೊಂದು ಸ್ವಲ್ಪ ಹಾಗಾಗಿನೇ ಕೆಲಸಗಳನ್ನ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದೀನಿ. ಕೆಳಗಡೆ ಫ್ಲೋರಲ್ಲಿ ಒಂದಷ್ಟು ಒಂದು ಮಟ್ಟಕ್ಕೆ ಸೆಟ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಕಂಟಿನ್ಯೂಸ್ ಆಗಿ ನನ್ನ ಚಾನಲ್ನಲ್ಲಿ ವೀಡಿಯೋಸ್ಗಳು ಬರುತ್ತೆ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿರೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಹಾಗೆ ಇವತ್ತು ಒಂದು ಸ್ವೀಟ್ ಮಾಡ್ತಾ ವಿಡಿಯೋನ ಶುರು ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ತುಂಬ ದಿವಸದಿಂದ ನನ್ನ ಮಗಳು ಸಜ್ಜಿಗೆ ತಿನ್ನಬೇಕು ಅಂತ ನಂಗೆ ಕೇಳ್ತಾ ಇದ್ಲು. ಹಾಗಾಗಿ ಸಜ್ಜಿಗೆ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಹಾಗೆ ಒಂದಷ್ಟು ಮೇಲ್ಗಡೆ ಗಿಡಗಳಲ್ಲಿ ಒಂದಷ್ಟು ಗುಲಾಬಿ ಹೂವುಗಳು ಬಿಟ್ಟಿದ್ದಾವೆ. ಹಾಗಾಗಿ ದೇವ್ರ ಪೂಜೆಗೂ ಕೂಡ ತೊಗೊಂಬರ್ಬೇಕು. ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದು ನೋಡಿ, ಶೋ ಗಿಡದಲ್ಲೂ ಈ ಥರ ಹೂ ಬಿಟ್ಟಿದೆ. ಹೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮೇಲ್ಗಡೆನೂ ಆಫ್ ಮಾಡು, ಆಫ್ ಮಾಡು. ಪಂಚ್ ಪಂಚು ಸಾಕಾಯ್ತವಾ ಇದಕ್ಕೆಲ್ಲ.
ಸ್ನೇಹಿತರೆ, ಈಗ ಸ್ಟವ್ ಹಚ್ಬಿಟ್ಟು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಆ ಪ್ಯಾನ್ಗೆ ಈಗ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ತುಪ್ಪ ಬಿಸಿ ಆದಮೇಲೆ ನಾನು ಗೋಡಂಬಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕೆಂಪಗಾಗೋ ತನಕನೂ ಫ್ರೈ ಮಾಡ್ಕೊತೀನಿ. ಸುಮಾರು ಇಲ್ಲಿ ಒಂದು 8ರಿಂದ 10 ಗೋಡಂಬಿನ ತೊಗೊಂಡಿದ್ದೀನಿ. ಹಾಗೆ ನೆಕ್ಸ್ಟು ದ್ರಾಕ್ಷಿನೂ ಕೂಡ ಫ್ರೈ ಮಾಡ್ಕೊತೀನಿ. ಅದನ್ನು ಸ್ವಲ್ಪ ಒಂದು 15ರಿಂದ 20 ದ್ರಾಕ್ಷಿಗಳನ್ನ ತೊಗೊಂಡಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡಿಕೊಂಡು ಅದನ್ನು ಕೂಡ ತೆಗೆದಿಟ್ಕೊತೀನಿ. ಅದರಲ್ಲೇ ಸ್ವಲ್ಪ ತುಪ್ಪ ಉಳಿದಿದೆಯಲ್ಲ, ಅದಕ್ಕೆ ನಾನು ರವೆನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು 1 ಕಪ್ಪು ರವೆನ ತೊಗೊಂಡಿದ್ದೀನಿ. ನಾನು ಸಣ್ಣ ರವೆನ ತೊಗೊಂಡಿದ್ದೀನಿ, ಅಂದರೆ ಚಿರೋಟಿ ರವೆ ಅಂತ ಹೇಳ್ತಾರಲ್ವ, ಅದನ್ನು ತೊಗೊಂಡಿದ್ದೀನಿ. ಸಣ್ಣ ರವೆಯಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟು ನಾನು ರವೆ ಹುರಿದಿದ್ದಾಯಿತು. ಈಗ ಬೇರೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ 1 ಕಪ್ ರವೆಗೆ ನಾನು ಇಲ್ಲಿ 3.5 ಕಪ್ಪು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ನೋಡ್ಬೋದು ನೀವು, ನೀರು ಚೆನ್ನಾಗಿ ಮರಳ್ತಿದೆ. ಇವಾಗ ನಾನು ರವೆನ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣ ಉರಿ ಇಟ್ಕೊಂಡು ಈಗ ರವೆನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ಗಂಟಾಗದೇ ಇರೋ ಥರ ಕೈ ಬಿಡ್ದಂಗೆ ನಾವು ಕೈ ಆಡ್ತಾ ಇರಬೇಕು. ಇಲ್ಲಿ ನೋಡ್ಬೋದು, ಒಂದು ಸ್ವಲ್ಪನೂ ಕೂಡ ಗಂಟಾಗಲಿಲ್ಲ, ನೀಟಾಗಿ ರವೆ ಮಿಕ್ಸ್ ಆಗಿದೆ. ಈಗ ಒಂದು ಎರಡೆರಡು ನಿಮಿಷ ಪ್ಲೇಟ್ ಮುಚ್ಚಿ ಬಿಟ್ಟೆ. ನೆಕ್ಸ್ಟು ಇದಕ್ಕೆ ಈಗ ಸಕ್ಕರೆನ ಹಾಕ್ಕೊಳ್ತೀನಿ. ನಾವಿಲ್ಲಿ 1 ಕಪ್ಪು ರವೆಗೆ 1.5 ಕಪ್ಪು ಸಕ್ಕರೆ ಹಾಕೋಬೇಕಾಗುತ್ತೆ. ನಮ್ಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೋದು. ನಾನಿಲ್ಲಿ 3/4 ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸ್ವೀಟ್ ಕಮ್ಮಿನೇ ಇರಲಿ ಅಂತ ಹೇಳ್ಬಿಟ್ಟು. ಈಗ ಸಕ್ಕರೆ ಹಾಕಿ ನಾನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನೆಕ್ಸ್ಟ್ ಅದ್ರ ಮೇಲೆ ಸ್ವಲ್ಪ ತುಪ್ಪನ ಹಾಕೋತಾ ಇದ್ದೀನಿ. ತುಪ್ಪ ಹಾಕಿ ಮಿಕ್ಸ್ ಮಾಡೋದ್ರಿಂದ ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ, ಮತ್ತು ಪಾತ್ರೆಗೆಲ್ಲ ಅಂಟ್ಕೊಳ್ಳಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟಾಗಿ ಸುತ್ತ ಬಿಟ್ಕೊಳ್ತಿದೆ ಅಂತ. ಈಗ ಇದಾಗಿದೆ ಸ್ನೇಹಿತರೆ. ಈಗ ಇದಕ್ಕೆ ನಾನು ಹುರಿದಿಟ್ಕೊಂಡಿದ್ದಂಥ ಗೋಡಂಬಿ ದ್ರಾಕ್ಷಿನೂ ಕೂಡ ಇವಾಗ ಹಾಕ್ಕೊಳ್ತೀನಿ. ಹಾಕ್ಬಿಟ್ಟು ನೆಕ್ಸ್ಟು ಮಿಕ್ಸ್ ಮಾಡ್ತೀನಿ. ಅದನ್ನು ಕೂಡ ಮಿಕ್ಸ್ ಆದಮೇಲೆ ನಾನಿಲ್ಲಿ ಸ್ವಲ್ಪ ಒಂದು 7ರಿಂದ 8 ಬಾದಾಮಿನೂ ಕೂಡ ಚೆಚ್ಚಿಟ್ಕೊಂಡಿದ್ದೀನಿ. ಬಾದಾಮಿ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ಯಾರೂ ಹಾಕಲ್ಲ, ನಾನು ಹಾಕ್ತೀನಿ, ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನೆಕ್ಸ್ಟು ಇಲ್ಲಿ ಅಮೂಲ್ಯ ಕಾಲೇಜ್ ಮುಗಿಸ್ಕೊಂಡು ಬಂದಿದ್ಲು. ನಾನು ಮೇಲ್ಗಡೆ ಗುಲಾಬಿ ಗಿಡದಲ್ಲಿ ಒಂದಷ್ಟು ಹೂಗಳು ಬಿಟ್ಟಿದ್ವಲ್ವ, ಅದನ್ನೆಲ್ಲ ಕಿತ್ಕೊಂಬಂದು ಇಟ್ಟಿದ್ದೆ. ಇವತ್ತು ನಾನು ದೇವ್ರ ಪೂಜೆ ಮಾಡೋಣ ಅಂದ್ಕೊಂಡೆ, ಯಾಕೋ ಗೊತ್ತಿಲ್ಲ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ರಿಂದ ಒಂಥರ ಸುಸ್ತಾದಂಗೆ ಆಯಿತು ಅಂತೇಳಿ ಸಂಜೆ ಅವಳು ಕಾಲೇಜಿಂದ ಬಂದ ತಕ್ಷಣವೇ ಅವಳಿಗೆ ಪೂಜೆ ಮಾಡೋಕ್ಕೆ ಹೇಳಿದೆ. ಅವಳು ಕೂಡ ರಾಯರು ಅಂದರೆ ಭಾಳ ಇಷ್ಟಪಡ್ತಾಳೆ. ಜೊತೆಗೆ ಎಷ್ಟೇ ಹೊತ್ತಾಗಿರಲಿ ಗುರುವಾರ ಕಾಲೇಜಿಂದ ಬಂದು ಸ್ನಾನ ಮಾಡಿ ದೀಪ ಹಚ್ಚಿ ಪೂಜೆ ಮಾಡ್ತಾಳೆ. ಮತ್ತು ರಾಯರು ಅಂದರೆ ಅಷ್ಟು ಇಷ್ಟಪಡ್ತಾಳೆ ಅವಳು. ಹಾಗಾಗಿ ಸರಿ ಬಿಡಿಯಮ್ಮ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೂವೆಲ್ಲ ಇಟ್ಟು ದೀಪ ಹಚ್ಚಿ ಪೂಜೆ ಮಾಡ್ತಿದ್ದಾಳೆ.
ಮಕ್ಕಳು, ಹೆಣ್ಮಕ್ಳು ಇದನ್ನೆಲ್ಲನೂ ಕಲಿಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಾವು ನಮ್ಮ ಮನೇಲಿ ಏನು ಕಲಿಸಿರ್ತೀವೋ ನೆಕ್ಸ್ಟು ಮುಂದಿನ ಮನೆಗಳಲ್ಲೂ ಅದೇ ಇರುತ್ತೆ. ನಾವೇನು ಕಲಿಸ್ಲಿಲ್ಲ ಅಂತ ಅಂದರೆ ನಿಮ್ಮ ಮನೇಲಿ ಏನು ಕಲಿಸಿದ್ರು ಅನ್ನೋ ಥರ ಮಾತುಗಳು ಬರ್ತವೆ. ಹಂಗಾಗಿ ಹೆಣ್ಮಕ್ಳಿಗೆ ನಾವೆಲ್ಲ ಥರದ ಕೆಲಸಗಳನ್ನು ಕೂಡ ಕಲಿಸ್ಬೇಕಾಗತ್ತೆ. ಯಾಕೆಂದರೆ ನಾವಿಲ್ಲ ಅಂದ್ರೂ ಅವರು ಮಾಡ್ಕೊಂಡು ಹೋಗೋ ಥರದಲ್ಲಿ. ಹಂಗಾಗಿ ಇವತ್ತು ದೇವ್ರ ಮನೇಲಿ ದೇವ್ರ ಪೂಜೆ ಅವಳೇ ಮಾಡ್ತಾಳೆ, ಪ್ರತಿ ಗುರುವಾರನೂ ಅವಳೇ ಮಾಡ್ತಾಳೆ. ಹಂಗಾಗಿ ಇವತ್ತು ಕೂಡ ಮಾಡ್ತಿದ್ದಾಳೆ. ಇದು ನೋಡ್ಬೋದು, ಹೂವೆಲ್ಲನೂ ಕಿತ್ಕೊಂಬಂದಿಟ್ಟು ಇಷ್ಟು ನೀಟಾಗಿ ಅಲಂಕಾರ ಮಾಡಿ ಪೂಜೆನ ಮಾಡ್ತಿರೋದನ್ನು. ಹಂಗೆ ಇನ್ನೂ ಕೂಡ ಒಂದಷ್ಟು ಮನೆ ಪೂರ್ತಿ ಸೆಟ್ಟಾಗಿಲ್ಲ. ಮತ್ತೆ ಉಳಿದಿದ್ದು ಏನೇನು ಹೆಂಗೆಂಗೆ ನಾನು ಮನೆಯಲ್ಲಿ ಸೋಪ್ ಪೀಸಸ್ಗಳೆಲ್ಲ ಒಂದಷ್ಟು ಮೀಶೋಯಿಂದ, ಫ್ಲಿಪ್ಕಾರ್ಟಿಂದ ತರಿಸಿದ್ದೀನಿ. ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ಏನೇನು ತರಿಸಿದ್ದೀನಿ ಅಂತ. ಜೊತೆಗೆ ಸೋಪ್ ಪೀಸಸ್ಗಳನ್ನ ಯಾವ ಥರ ಇಟ್ಟಿದ್ದೀನಿ ಅಂತ ಅನ್ನೋದನ್ನು ಕೂಡ ತೋರಿಸ್ತೀನಿ. ಹಾಗೆ ಒಂದಷ್ಟು ಗೃಹ ಪ್ರವೇಶದ ವೀಡಿಯೋಗಳು ಸಣ್ಣ ಸಣ್ಣದಾಗೆ ಒಂದಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ವೀಡಿಯೋದೊಂದಿಗೆ.